ವಿದ್ಯಾ ಪಬ್ಲಿಕ್ ಸ್ಕೂಲ್ ಚಿಣ್ಣರ ಸಂಭ್ರಮ ಶಾಲಾ ವಾರ್ಷಿಕೋತ್ಸವ. ಹೌದು, ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಪಟ್ಟಣದ ಬೀರಲಿಂಗೇಶ್ವರ ಸಮುದಾಯ ಭವನದಲ್ಲಿ ಶ್ರೀ ವಿದ್ಯಾ ಶಿಕ್ಷಣ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಶ್ರೀ ವಿದ್ಯಾ ಪಬ್ಲಿಕ್ ಸ್ಕೂಲ್ ಅಜ್ಜಂಪುರ ಶಾಲಾ ವತಿಯಿಂದ ಚಿಣ್ಣರ ಸಂಭ್ರಮ ಹಾಗೂ ಶಾಲಾ ವಾರ್ಷಿಕೋತ್ಸವ ಸಮಾರಂಭ ನಡೆಯಿತು. ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಮತಿ ನೀಲಾವತಿ ಟಿ ಅವರು ಅಧ್ಯಕ್ಷತೆಯನ್ನು ವಹಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಂಗೊಳ್ಳಿ ರಾಯಣ್ಣ ಯುವ ಘಟಕದ ಅಧ್ಯಕ್ಷರಾದ ಕೆಪಿಸಿಸಿ ಸದಸ್ಯರಾದ ಜಿ ನಟರಾಜ್ ಅವರು ಉದ್ಘಾಟಿಸಿ ಮಾತನಾಡಿದರು. ವಿದ್ಯಾ ಪಬ್ಲಿಕ್ ಶಾಲೆ ಪಟ್ಟಣದಲ್ಲಿ ಉನ್ನತ ಗುಣಮಟ್ಟದ ಶೈಕ್ಷಣಿಕ, ಮನೋರಂಜನೆ, ಕ್ರೀಡೆ ಚಟುವಟಿಕೆಗಳಲ್ಲಿ ಮುಂದಿದ್ದು, ಸಂಸ್ಥೆಯನ್ನ ಆರ್ ಲಕ್ಷ್ಮಣಪ್ಪನವರು ಸ್ಥಾಪಿಸಿ ಕೇವಲ 20 ಮಕ್ಕಳಿಂದ ಸ್ಥಾಪಿಸಲ್ಪಟ್ಟ ಸಂಸ್ಥೆ ಇಂದು ಸುಮಾರು 250ಕ್ಕೂ ಅಧಿಕ ಮಕ್ಕಳು ನೋಂದಾಯಿಸಲಾಗಿದ್ದು, ಶಿಸ್ತು, ವಿನಯ, ವಿದ್ಯೆಗೆ ಪ್ರಾಶಸ್ತ್ಯ ನೀಡುವ ಶಾಲೆಯಾಗಿದೆ ಎಂದರು. ಪ್ರಾಸ್ತಾವಿಕವಾಗಿ ಸಂಸ್ಥೆಯ ನಿರ್ದೇಶಕಿ ರೇಖಾರವರು ಮಾತನಾಡುತ್ತಾ, ಕೊರೋನಾದಿಂದಾಗಿ ಮಕ್ಕಳು ಮೊಬೈಲ್ಗಳಿಗೆ ದಾಸರಾಗಿರುವುದು ಇತ್ತೀಚೆಗೆ ಹೆಚ್ಚಾಗಿ ಕಂಡುಬರುತ್ತಿದ್ದು, ಪೋಷಕರು ಮಕ್ಕಳಿಗೆ ಮೊಬೈಲ್ ಕೊಡುವುದನ್ನು ಆದಷ್ಟು ನಿಯಂತ್ರಿಸಬೇಕು. ವಿದ್ಯಾ ಪಬ್ಲಿಕ್ ಶಾಲೆಯು ಶಿಕ್ಷಣದೊಂದಿಗೆ ಕ್ರೀಡೆಗಳು, ಮನೋರಂಜನೆ, ಶಿಸ್ತು ಕಲಿಸಲು ನಿರಂತರವಾಗಿ ಶಾಲಾ ಆಡಳಿತ ಮಂಡಳಿ, ಶಿಕ್ಷಕ ವರ್ಗದವರು ಶ್ರಮ ವಹಿಸ್ತಾ ಇದ್ದು, ಈ ಶಾಲೆಯು ಪಟ್ಟಣದಲ್ಲಿ ಹೆಸರು ಮಾಡಿರುವುದು ಉದಾಹರಣೆಯಾಗಿದೆ ಎಂದರು. ಮಕ್ಕಳ ವೈದ್ಯರಾದ ಡಾಕ್ಟರ್ ಎಚ್ ಕೀರ್ತಿ ಮಾತನಾಡಿ, ಹಿಂದಿನ ಕಾಲದಲ್ಲಿ ಮಕ್ಕಳಿಗೆ ಶಿಕ್ಷಣ ಕಲಿಸಲು ಶಿಕ್ಷಕರು ಹೊಡೆದು ಬಡಿದು ಶಿಕ್ಷಣವನ್ನ ಕಲಿಸ್ತಾ ಇದ್ರು. ಈ ಕಾಲಘಟ್ಟದಲ್ಲಿ ಮಕ್ಕಳಿಗೆ ದೈಹಿಕವಾಗಿ, ಮಾನಸಿಕವಾಗಿ ಶಿಕ್ಷಿಸದ ರೀತಿಯಲ್ಲಿ ಅಭ್ಯಾಸ ಮಾಡಬೇಕಾಗಿದ್ದು, ಮಕ್ಕಳಿಗಿಂತ ಶಿಕ್ಷಕರಿಗೆ ಒತ್ತಡ ಹೆಚ್ಚಾಗಿರುವುದು ಕಂಡುಬರುತ್ತದೆ. ಮಕ್ಕಳು ಕ್ರೀಡೆಗಳಲ್ಲಿ ಹೆಚ್ಚಾಗಿ ಭಾಗವಹಿಸುವುದರಿಂದ ಆರೋಗ್ಯ ಸಮಸ್ಯೆಯನ್ನ ಆದಷ್ಟು ಮಕ್ಕಳು ಹಾಗೂ ಪೋಷಕರೇ ಬಗೆಹರಿಸಿಕೊಳ್ಬಹುದು. ಈ ರೀತಿಯ ಕಾರ್ಯಕ್ರಮಗಳು ಮಕ್ಕಳಿಗೆ ಮನೋರಂಜನೆ, ಉಲ್ಲಾಸವನ್ನ ಉಂಟು ಮಾಡುತ್ತದೆ ಎಂದರು. 8ನೇ ತರಗತಿ ವಿದ್ಯಾರ್ಥಿಗಳು ಹಾಗೂ ಪೋಷಕರಿಗೆ ಆಡಳಿತ ಮಂಡಳಿಯಿಂದ ಅಭಿನಂದನೆ ಮಾಡಲಾಯಿತು. ಶಾಲಾ ಸಿಬ್ಬಂದಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ಮಾಡಲಾಯಿತು. ವಿದ್ಯಾ ಪಬ್ಲಿಕ್ ಸ್ಕೂಲ್ ಎಲ್ಲಾ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ನಾಟಕ, ಚಲನಚಿತ್ರ ಗೀತೆಗಳಿಗೆ ನೃತ್ಯವನ್ನು ಕೂಡ ಮಾಡಲಾಯಿತು. ಎಲ್ಲಾ ಪೋಷಕರು ಕಣ್ತುಂಬಿ ಆನಂದಿಸುವುದು ಕಂಡುಬಂತು. ಮಕ್ಕಳು, ಪೋಷಕರು, ಸಾರ್ವಜನಿಕರು, ಶಾಲಾ ಸಿಬ್ಬಂದಿಗಳು, ಆಡಳಿತ ಮಂಡಳಿಯವರು ಉಪಸ್ಥಿತರಿದ್ದರು. Pradeep H, NKS TV4, Tarikere.
ಅದ್ರ ಮೇಲೆ ಶಾಲೆ ನಡೆಯುವಂಥದ್ದು. ಹಾಗಾಗಿ ಏನು ವಿದ್ಯಾ ಪಬ್ಲಿಕ್ ಶಾಲೆ ಇದೆ, ಅವೆಲ್ಲದರಲ್ಲೂ ಕೂಡ ಮುಂಚೂಣಿಯಲ್ಲಿದೆ ಅಂತ ನಾನಾದರೂ ಭಾವಿಸ್ತಾ, ಯಾಕೆಂತಂದ್ರೆ ಈಗ ತಾಯಿ ಮೊದಲಿಗೆ ಗುರು ಆದ್ರೆ ಮಗುಗೆ ಎರಡನೇವರು ಮುಖ್ಯ ಶಿಕ್ಷಕರು. ಯಾಕೆಂದ್ರೆ ಮನೆಯಲ್ಲಿ ನಾವು ತಾಯಿ ಬಿಟ್ಟರೆ ಕಾಣೋದೇ ನಾವು ಅವ್ರನ್ನ ದೇವ್ರ ಸ್ವರೂಪದಲ್ಲಿ ನಾವು ಉಪಾಧ್ಯಾಯರನ್ನ ಕಾಣ್ತೀವಿ. ತದನಂತರ ನಾವು ವೈದ್ಯ ನಾರಾಯಣ ನಾರಾಯಣ ಹರಿ ಅಂತ ಹೇಳ್ಬಿಟ್ಟು ಡಾಕ್ಟರ್ನ ಆಮೇಲೆ ಕಾಣ್ತೀವಿ. ನಾವೇನೇ ಕಷ್ಟ ಬಂದ್ರೆ ನಾವು ಹೋಗಿ ನಮ್ಮ ಕಷ್ಟನ ಡಾಕ್ಟರ್ ಹತ್ರ ನಾವೇನ್ ಕಾಯಿಲೆ ಐತೆ ಅಂತ ಕೇಳಲ್ಲ, ನನಗೆ ಗುಣಪಡಿಸಪ್ಪ ಅಂತಂದ್ರೆ ಅಂತ ಅವ್ರ ದೇವ್ರ ರೂಪದಲ್ಲಿ ಕಾಣ್ತೀವಿ. ಅದೇ ರೀತಿ ಉತ್ತಮ ಫಲಿತಾಂಶ ಮತ್ತೆಲ್ಲದರಲ್ಲೂ ಮುಂಚೂಣಿಯಲ್ಲಿದೆ. ಹಾಗಾಗಿ ಆ ಶಾಲೆಗೆ ಯಾವುದೇ ವಿಚಾರ ಬಂದರೂ ಕೂಡ ನಾವು ಅವ್ರ ಜೊತೆಗೆ ಇಲ್ಲಿ ಇರ್ತೀವಿ ಅಂತೇಳಿ ನನಗೆ ಇಲ್ಲಿ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಈ ವರ್ಷ ವಿದ್ಯಾ ಪಬ್ಲಿಕ್ ಶಾಲೆಯವರು ಈ ಒಂದು ಚಿಣ್ಣರ ಸಂಭ್ರಮ ಅಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಬಹಳ ಒಂದು ಖುಷಿಯಾದ ವಿಚಾರ. ಅದ್ರ ಜೊತೆಗೆ ಇದು ಮಕ್ಕಳಲ್ಲೂ ಕೂಡ ಒಂದು ಏನಪ್ಪಾ ಅಂದ್ರೆ ಸಾಂಸ್ಕೃತಿಕವಾಗಿ ಬಹಳ ಚೆನ್ನಾಗಿ ಅವ್ರ ಮನಸ್ಸಲ್ಲಿ ಒಂದು ಖುಷಿನ ಕೊಡುತ್ತೆ. ನಮ್ಮ ಶಾಲೆಯಲ್ಲೂ ಕೂಡ ಈ ಥರ ಎಲ್ಲ ಒಂದು ಪ್ರೋಗ್ರಾಮ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅವ್ರಿಗೂ ಖುಷಿ ಇರುತ್ತೆ. ಅದ್ರ ಜೊತೆಗೆ ಈ ಶಾಲೆಯಲ್ಲಿ ಒಂದು ಒಳ್ಳೆ ಶಿಕ್ಷಣ ಸಿಗ್ತಾ ಇದೆ ಅಂತ ನಾನಿಲ್ಲೊಂದು 2 ವರ್ಷ ಆಯ್ತು ನಾನು ಅಜ್ಜಂಪುರದಲ್ಲಿದ್ದು, 2 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ, ಒಳ್ಳೆ ಶಿಕ್ಷಣ ಸಿಗ್ತಾ ಇದೆ ಅಂತಲೂ ಕೂಡ ನಾನು ಕೇಳ್ಪಟ್ಟಿದ್ದೀನಿ. ಹಾಗಾಗಿ ಇದಕ್ಕೆ ಈಗಿನ ಏನು ಮಕ್ಕಳಿದ್ದಾರೆ ಅವರಿಗೆ ಪೋಷಕರು ಈ ಮೊಬೈಲ್ ಗೀಳನ್ನ ಕಡಿಮೆ ಮಾಡಬೇಕು.
ಅಥವಾ ಸ್ಪೋರ್ಟ್ಸ್ ಡೇ, ಈ ವಿಚಾರಗಳು ನಮಗೆ ತುಂಬ ಫೈನ್ ಡೀಟೇಲ್ಸ್ ನೆನಪಿರುತ್ತೆ. ಯಾಕೆ ನೆನಪಿರುತ್ತೆ ಅಂತಂದರೆ, ಈ ವಿಚಾರಗಳಲ್ಲಿ ನಾವು ಯಾವುದೇ ಥರದ ಒತ್ತಡ ಇಲ್ದಂಗೆ ಖುಷಿ ಖುಷಿಯಾಗಿ ಈ ಕ್ಷಣಗಳನ್ನು ಕಳೆದಿರ್ತೀವಲ್ಲ. 30 ವರ್ಷ 40 ವರ್ಷ ಆದಮೇಲೂ ನಮಗೆ ಫಸ್ಟ್ ಸ್ಕೂಲ್ ಡೇಸ್ ಅಂದರೆ ನೆನಪು ಬರೋ ಅಂಥದ್ದು ಈ ವಿಚಾರಗಳು. ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂತಂದರೆ, ಮುಂಚೆ ನಮ್ಮದು ನಾವು ಓದೋ ಅಂಥ ಟೈಮಲ್ಲಿ, not very long, ಅಂದರೆ ಒಂದು 10-20 ವರ್ಷಗಳ ಹಿಂದೆ ಎಜುಕೇಶನ್ ಅಂದರೆ ಯಾವ ಥರ ಇರ್ತಾ ಇತ್ತಂದರೆ ಪನಿಷ್ಮೆಂಟ್ ಬೇಸ್ಡ್ ಅಂತ. ನಮಗೆ ಯಾವ ಟೀಚರ್ ಚೆನ್ನಾಗಿ ಹೊಡಿತಾರೆ, ಬಡಿತಾರೆ, ಬೈತಾರೆ, ಆ ಸಬ್ಜೆಕ್ಟ್ನ ನಾವು ಚೆನ್ನಾಗಿ ಓದ್ತಾ ಇದ್ವಿ, ಬರಿತಾ ಇದ್ವಿ. ಆದರೆ ಈಗ ಎಷ್ಟು ಡ್ರಾಸ್ಟಿಕ್ ಡಿಫರೆನ್ಸ್ ಇದೆ ನೋಡಿ. ಈಗ ಎಲ್ಲ ಎಜುಕೇಶನ್ ಅಂತಂದ್ರೆ ರಿವಾರ್ಡ್ ಬೇಸ್ಡ್. ಮೊಬೈಲ್ ವಿಚಾರ ನೋಡಿ, 3 ಜನನು ಅದು ಎತ್ತಿದ್ರು ಅಂತಂದ್ರೆ ಅದಕ್ಕೆ ಇಂಪಾರ್ಟೆನ್ಸ್ ಎಷ್ಟಿದೆ ಅಂತ. ನಾನು ಒಂದು ದಿನದಲ್ಲಿ ಒಂದು 30ರಿಂದ 40 ಮಕ್ಕಳು ನಾನು ಹಾಸ್ಪಿಟಲ್ ನೋಡಿದ್ರೆ 10ರಿಂದ 15 ಮಕ್ಕಳು ಕೇಳೋಂಥ ವಿಚಾರ ಏನಪ್ಪಾ ಅಂತಂದ್ರೆ, ನನ್ನ ಮಗು ಮೊಬೈಲ್ ಬಹಳ ನೋಡುತ್ತೆ ಸರ್, ಅದಕ್ಕೇನು ಸೊಲ್ಯೂಷನ್ ಅಂತ ಕೇಳ್ತಾರೆ. ಆದ್ರೆ ಸೊಲ್ಯೂಷನ್ ಹೇಳೋದು ಅಂತನ್ನೋದು ಅಷ್ಟು ಸುಲಭವಾದ ವಿಚಾರ ಅಲ್ಲ. ನನ್ನ ತಲೆಯಲ್ಲಿ ಫಸ್ಟ್ ಓಡೋದು ಎರಡು ವಿಚಾರ. ಎರಡು ವಿಚಾರದಲ್ಲಿ ಏನಂದ್ರೆ, ಮಗು ಹೆಚ್ಚು ನೋಡುತ್ತೆ ಅನ್ನೋದಕ್ಕಿಂತ ನೀವು ಹೆಚ್ಚು ಕೊಡ್ತಾ ಇದ್ದೀರಾ ಅಂತ ಅರ್ಥ. ಅದು ಒಂದು ವಿಚಾರ.
R. My dear students, please I request you, sir, take your are requested, please inspire, avoid the use of the mobile from your children. Next, Syed Basha. Now on stage, Sharad Gowda, parent, honored by all the children.